ಉತ್ತರ karnataka ದಲ್ಲಿ ಒಂದು ನಾಣ್ಣುಡಿ ಪ್ರಚಲಿತದಲ್ಲಿದೆ. ಗೋಡೆಯಲ್ಲಿದ್ದ ಗೂಟವನ್ನ ಇನ್ನೆಲ್ಲೋ ತಂದಿಟ್ಟುಕೊಂಡ್ರಂತೆ. ಇನ್ನೆಲ್ಲೋ ಎನ್ನುವುದನ್ನ ನಿಮ್ಮ ಊಹೆಗೆ ಬಿಡ್ತೀನಿ. ಹಾಗೆ ಈ ನಾಣ್ಣುಡಿ ಈಗ ಸದ್ಯಕ್ಕೆ BJPಯವರಿಗೆ ಮತ್ತು JDSನವರಿಗೆ ನೇರ ಅನ್ವಯ ಆಗ್ತಾ ಇದೆ. ರಾಜ್ಯದ ಸಿಎಂ ಸಿದ್ದರಾಮಯ್ಯ ಭೂ ಹಗರಣ ಇದೆಯಲ್ಲ, ಇದು ಬಹಳಷ್ಟು ರಾಜಕಾರಣಿಗಳ ಕಳ್ಳತನವನ್ನ ಹೊರಗೆ ಹಾಕ್ತಾ ಇದೆ. ಸಿದ್ದರಾಮಯ್ಯನವರ ಹಗರಣ ಈಗ ಲೋಕಾಯುಕ್ತ ತನಿಖೆಗೆ ಹೋಗಿದೆ. ಸಿದ್ದರಾಮಯ್ಯ ಇವರಾಗಲಿ, ಇವರ ಪತ್ನಿ ಪಾರ್ವತಿ ಆಗಲಿ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಅದಿನ್ನೂ ತನಿಖೆಯ ಹಂತದಲ್ಲಿದೆ. ಆದರೆ ಈ ಪ್ರಕರಣ ಇದೆಯಲ್ಲ, ಇದರಿಂದಾಗಿ ತನಿಖೆಯಾಗಿ ಶಿಕ್ಷೆ ಆಗುವ ಹಂತಕ್ಕೆ ತಲುಪಿದ ಇನ್ನಷ್ಟು ಕೇಸುಗಳು ಹೊರಗೆ ಬರ್ತಾ ಇದೆ. ಇಂತಹ ಪ್ರಕರಣದಲ್ಲಿ ಆರ್ ಅಶೋಕ್ ಕೇಸ್ ಕೂಡ ಒಂದು. ಹೌದು, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತನ್ನ ಮುಖವನ್ನ ಯಾವ ಕೊಚ್ಚೆ ಗುಂಡಿಯಲ್ಲಿ ಹುದುಗಿಸಿಕೊಳ್ಳಲಿ ಎಂದು ಹುಡುಕುವಂತಾಗಿದೆ. ಈಗ ಹೇಗೆ ರಾಮಯ್ಯನವರ ಪತ್ನಿ ಪಾರ್ವತಿ ಮೂಡಾ ಭೂಮಿಯನ್ನ ವಾಪಸ್ ನೀಡಿದ್ದಾರೋ ಹಾಗೆ ಆರ್ ಅಶೋಕ್ ಕೂಡ BDA ಭೂಮಿಯನ್ನ 30 ವರ್ಷಗಳವರೆಗೆ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡು ಮತ್ತೆ BDAಗೆ ವಾಪಸ್ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಎಂದು ದೂರು ಸಲ್ಲಿಸಿದ ಬಳಿಕ ಮಾನ ಮುಚ್ಚಿಕೊಳ್ಳೋಕೆ ಆರ್ ಅಶೋಕ್ ಈ ಭೂಮಿಯನ್ನ ವಾಪಸ್ ನೀಡುವುದು ಅನಿವಾರ್ಯವಾಯಿತು. ಸರ್ಕಾರ ಯಾನೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಶಪಡಿಸಿಕೊಂಡ ಭೂಮಿಗೆ ಪರಿಹಾರವಾಗಿ ಬಂದಂತಹ ಸೈಟನ್ನು ಸಿದ್ದರಾಮಯ್ಯ ಇವರ ಪತ್ನಿ ವಾಪಸ್ ನೀಡಿದರೆ ಅದಕ್ಕೆ BJPಯವರು ಮತ್ತು JDSನವರು ಏನೆಲ್ಲ ಹೇಳಿದ್ರು ಅಂತ ನೀವೇ ನೋಡಿ.
ಅವರ ಧರ್ಮಪತ್ನಿಯವರು ಅವರಾಗೆ ಪತ್ರವನ್ನ ಬರೆದಿದ್ದಾರೋ, ಮೂಡಾಗ ವಾಪಸ್ ಸೈಟ್ ಕೊಡ್ತೇನೆ ಅಂತೇಳಿ ಬಲವಂತವಾಗಿ ಬರ್ದಿದ್ದಾರೋ ನಮಗೆ ಗೊತ್ತಿಲ್ಲ.
ಅದು ತಪ್ಪು ಮಾಡೇ ಇಲ್ಲ, ಏನು ತಪ್ಪೇ ಆಗಿಲ್ಲ ಅಂತಿದ್ರು. ಮತ್ತೀಗ ವಾಪಸ್ ಕೊಡೋದ್ರ ಮುಖಾಂತರ ಅದರಲ್ಲಿ ಅಕ್ರಮ ಆಗಿದೆ ಅನ್ನೋದು ಒಂದು ರೀತಿಯಲ್ಲಿ ಒಪ್ಕೊಂಡಂಗೆ ಆಗ್ತದೆ. ಹಿಂದೆ ಯಡಿಯೂರಪ್ಪನವರು ಸೈಟ್ ವಾಪಸ್ ಕೊಟ್ಟಾಗ ಇದೇ ವಾದವನ್ನು ಸಿದ್ದರಾಮಯ್ಯರು ಕೂಡ ಮಾಡಿದರು.
ಹೇಗಿದೆ ಅಂದರೆ, ಪಾಪ ಇಬ್ಬರು ಗಂಡ ಹೆಂಡತಿ ಇರ್ತಾರೆ, ಯಾವುದೋ ಒಂದು ಸಂಕಷ್ಟಕ್ಕೆ ಒಳಗಾಗಿ ಇಲ್ಲ ಏನೋ ಒಂದಾಗಿ ಗಂಡ ಎಲ್ಲೋ ಕಳ್ತನ ಮಾಡ್ಕೊಂಡ್ ಬಂದ್ಬಿಡ್ತಾನೆ, ಎಲ್ಲ ದೋಚ್ಕೊಂಡು ಪೊಲೀಸ್ನವ್ರಿಗೆ ಸಿಗಾಕೊಂಡ್ಬಿಡ್ತಾರೆ. ಆಗ ಹೆಂಡತಿ ಹೋಗಿ, ಅಯ್ಯೋ ನನ್ನ ಗಂಡ ನನ್ನ ಜೀವನದಲ್ಲಿ 30 ವರ್ಷದಲ್ಲಿ ನನ್ನ ಮದುವೆಯಾಗಿ ಎಂದೂ ಸಹ ಒಂದು ತಪ್ಪು ಮಾಡಿರಲಿಲ್ಲ, ಏನೋ ಒಂದು ಸಮಸ್ಯೆಗೋಸ್ಕರವಾಗಿ ಕಳ್ತನ ಮಾಡ್ಬಿಟ್ಟವನೆ, ದಯವಿಟ್ಟು ಇದರಿಂದ ನಮ್ಮನ್ನು ಪಾರ್ ಮಾಡಿ ಅಂತ ಹೇಳಿ ಕೇಳಿದ ತಕ್ಷಣ ಬಿಟ್ಟು ಬಿಡ್ತೀರಾ ಕಳ್ಳನ್ನ? ಏನಾದ್ರು ಬಿಡಕ್ಕೆ ಸಾಧ್ಯನಾ?
ಆದರೆ ಇಲ್ಲಿ ನೋಡಿ, ಆರ್ ಅಶೋಕ್ ತಮ್ಮದಲ್ಲದ ಸರ್ಕಾರಿ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡಿದ್ರು ಮತ್ತು ಅದೇ ಭೂಮಿಯನ್ನ ದಾನಪತ್ರದ ಮೂಲಕ ಸರ್ಕಾರಕ್ಕೆ ವಾಪಸ್ ನೀಡಿದ್ದಾರೆ. ಸಿದ್ದರಾಮಯ್ಯ ಇವರ ಪತ್ನಿ ಪಾರ್ವತಿ ಇವರ ನಡೆಯನ್ನ ವ್ಯಂಗ್ಯ ಮಾಡ್ತಾ ಇದ್ದ bjp ಮತ್ತು JDSನವರು ಈಗ ಏನು ಹೇಳ್ತಾರೆ?
BDA notify ಮಾಡಿಕೊಳ್ಳುತ್ತೆ, BDA possession ತಗೊಳ್ಳುತ್ತೆ. Ramaswamy no more a owner. Ramaswamy owner ಅಲ್ದಿದ್ರೂ ಕೂಡ ಅವರಿಂದ ಅಶೋಕ್ ಅವರು ಕೊಂಡ್ಕೊಳ್ತಾರೆ.
ಕೊಂಡ್ಕೊಂಡಾದಮೇಲೆ ಡಿನೋಟಿಫಿಕೇಶನ್ ಮಾಡೋದಕ್ಕೆ ರಾಮಸ್ವಾಮಿ ಕಡೆಯಿಂದ ಅರ್ಜಿ ಕೊಡ್ತಾರೆ. ಆ್ಯಂಡ್ ರಾಮಸ್ವಾಮಿ ಆ ಅರ್ಜಿ ಮೇಲೆ ಮುಖ್ಯಮಂತ್ರಿಗಳು ಡಿನೋಟಿಫೈ ಮಾಡ್ತಾರೆ.
ಲೊಟ್ಟೆಗೊಲ್ಲಹಳ್ಳಿ ಸರ್ವೆ ನಂಬರ್ 10/1, 10/11, F1 ಈ ಪ್ರದೇಶದಲ್ಲಿ ಮಾನ್ಯ ಗೃಹ ಸಚಿವರು ಹೇಳಿದಾಗೆ 1977ನೇ ಇಸ್ವಿಯಲ್ಲಿ BDAನವರು ಇದನ್ನು ಪ್ರಾಥಮಿಕ ಅಧಿಸೂಚನೆ ಮಾಡಿದ್ದಾರೆ, ಈ ಜಾಗಗಳನ್ನು ಸರ್ಕಾರಕ್ಕೆ ಪಡೆದುಕೊಳ್ಳಿಕ್ಕೆ. 1987ನೇ ಇಸ್ವಿಯಲ್ಲಿ ಅಂತಿಮ ಅಧಿಸೂಚನೆಯನ್ನು ಮಾಡಿ ಈ ಜಾಗವನ್ನು BDAನವರು ಪಡ್ಕೊಂಡಿದ್ದಾರೆ. ಸೊ 1987ಕ್ಕೆ ಜಮೀನಿನ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದಿದೆ, ಜಮೀನು BDA ವಶ ಆಗಿದೆ. 1987ನೇ ಇಸ್ವಿಗೆ ಇದು BDA final notification ಆದರೆ 2003ನೇ ಇಸ್ವಿಯಲ್ಲಿ ಇದನ್ನ ಮಾನ್ಯ ಆರ್ ಅಶೋಕ್ ಅವರು ಶುದ್ಧ ಕ್ರಯದ ಮುಖಾಂತರ ಕೊಂಡ್ಕೊಂಡಿದ್ದಾರೆ. ನಾನು ಕೇಳೋದು, 87ನೇ ಇಸ್ವಿಯಲ್ಲಿ ಅಕ್ವಸಿಷನ್ ಕಂಪ್ಲೀಟ್ ಆಗಿ ಗೌರ್ಮೆಂಟ್ ವಶಕ್ಕೆ, BDA ವಶಕ್ಕೆ ಬಂದಿರೋ ಜಮೀನನ್ನ ನೀವು ಹೇಗೆ ಶುದ್ಧ ಕ್ರಯ ಮಾಡಿ ಕೊಂಡ್ಕೊಂಡ್ರಿ? ನಾನು ಕಾನೂನು ಉಲ್ಲಂಘನೆ ಮಾಡಿ GPA ಮಾಡ್ಕೊಂಡಿರೋದನ್ನ ಕೇಳಿದ್ದೇನೆ, ಪರ್ಚೇಸ್ಗೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದನ್ನ ಕೇಳಿದ್ದೇನೆ. ಆದರೆ ಇದು ಮೊದಲನೇ ಪ್ರಕರಣ ನನಗೆ ಗೊತ್ತಿರೋ ಹಾಗೆ ಅಕ್ವೈರ್ ಆಗೋಗಿರೋ ಲ್ಯಾಂಡನ್ನು ಶುದ್ಧ ಕ್ರಯ ಅಬ್ಸಲ್ಯೂಟ್ ಸೇಲ್ ಡೀಡ್ ಮುಖಾಂತರ ಕೊಂಡ್ಕೊಂಡಿದ್ದಾರೆ 2003ನೇ ಇಸ್ವಿಯಲ್ಲಿ. ಹೇಗೆ ಇವರು ಸೇಲ್ ಡೀಡ್ ಮಾಡಿಕೊಂಡ್ರು? BDA ಸ್ವತ್ತಿಗೆ ಯಾರೋ ಖಾಸಗಿ ವ್ಯಕ್ತಿಗಳಿಂದ ಇವರು ಹೇಗೆ ಸೇಲ್ ಡೀಡ್ ಮಾಡಿಕೊಂಡ್ರು? ದಯವಿಟ್ಟು ಈ ಪ್ರಶ್ನೆಗೆ ಅವರು ಉತ್ತರ ಕೊಡಬೇಕು.
ಅದಕ್ಕೆ ಆರಂಭದಲ್ಲಿ ಹೇಳಿದ್ದು ಗೋಡೆಯಲ್ಲಿ ಇದ್ದ ಗೂಟವನ್ನ ಇನ್ನೆಲ್ಲೂ ತಂದು ತುರುಕಿಕೊಂಡ್ರಂತೆ ಎಂದು. ಹೇಗೆ ಬೆಂಗಳೂರಿನ ಗಂಗಾನಗರದಲ್ಲಿ ಇರುವಂತಹ 1 ಎಕರೆ 11 ಗುಂಟೆ ಭೂಮಿಯನ್ನ HD Kumaraswamy ಇವರ ಅತ್ತೆಗೆ ಇವರ ಮೂಲಕ ಬಾಮೈದನಿಗೆ ಹಸ್ತಾಂತರ ಮಾಡೋಕೆ BS Yediyurappa ಮುಖ್ಯಮಂತ್ರಿಯಾಗಿ ಹೇಗೆ ಸಹಕಾರ ನೀಡಿದ್ದಾರೋ ಹಾಗೆ ಅಶೋಕ್ ಇವರಿಗೆ ಭೂಮಿ ಕೊಡಿಸೋಕೆ ಇವರು ಸಹಕಾರ ನೀಡಿದ್ದು ಆಗ ಮುಖ್ಯಮಂತ್ರಿಯಾಗಿದ್ದ ಇದೇ ಯಡಿಯೂರಪ್ಪ. ಈ ಎರಡು ಕೇಸ್ಗಳಲ್ಲಿ BS Yediyurappa ನೇರ ಅಪರಾಧಿ ಎಂದು ನಿಮಗೆ ಅನಿಸಬಹುದು. ಯಾರಿಗೋ ಸಹಕಾರ ಮಾಡೋಕೆ ಹೋಗಿ ಈಗ ಯಡಿಯೂರಪ್ಪ ತಲೆ ಜಜ್ಜಿಕೊಳ್ಳುವಂತಾಗಿದೆ. ಹಾಗಂತ HD Kumaraswamy ಆರಾಮದಲ್ಲಿದ್ದಾರೆ ಅಂದ್ಕೊಂಡಿದ್ರಾ? ಇಲ್ಲಿ ನೋಡಿ, ಮೂರು ಮೂರು ಕೇಸ್ಗಳು ಕುಮಾರಸ್ವಾಮಿಯನ್ನ ಸುತ್ತಿಕೊಳ್ತಾ ಇದೆ. ಸಿದ್ದರಾಮಯ್ಯ ಇವರನ್ನ ಈಗ ಸುತ್ತಿಕೊಂಡ ಭೂ ಹಗರಣದಲ್ಲಿ ಹಣದ ವಹಿವಾಟು ಆಗಿಲ್ಲ. ಆದರೂ ಇಡಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದೆ. ಇಡಿ ಅಂದ್ರೆ modi ಮತ್ತು ಅಮಿತ್ ಶಾ ಛೂ ಬಿಡುವಂತಹ ತಂಡ ಎಂಬುದನ್ನು ಈ ದೇಶದ ಜನ ಮನವರಿಕೆ ಮಾಡಿಕೊಂಡಿದ್ದಾರೆ. ಇನ್ನು ತನಿಖೆ ಆರಂಭವಾಗುವ ಈ ಕೇಸಿನಲ್ಲಿ ಇಡಿ ಮಧ್ಯಪ್ರವೇಶ ಮಾಡಬಹುದು ಎಂದಾದರೆ, ಈಗಾಗಲೇ ಲೋಕಾಯುಕ್ತ ತನಿಖೆ ಪೂರ್ಣಗೊಂಡಿರುವ ಎಚ್.ಡಿ. ಕುಮಾರಸ್ವಾಮಿಯನ್ನ ಸುತ್ತಿಕೊಳ್ಳುವ ಈ ಮೂರು ಕೇಸ್ಗಳನ್ನು ಎದುರಿಗೆ ತರಲಾಗ್ತಾ ಇದೆ. ಈ ಕೇಸ್ಗಳಲ್ಲಿ ನೇರವಾಗಿ ಇಡಿಗೆ ದೂರು ಸಲ್ಲಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಚ್.ಡಿ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗ ರಾಮನಗರ ಜಿಲ್ಲೆಯ ಬಿಡದಿಯಲ್ಲಿ ಕೇತಗನಹಳ್ಳಿ ಎಂಬಲ್ಲಿ 110 ಎಕರೆ ಸರ್ಕಾರಿ ಭೂಮಿಯನ್ನ ತನಗೆ ಮತ್ತು ತನ್ನ ಕುಟುಂಬದವರಿಗಾಗಿ ಹಂಚಿಕೊಂಡಿದ್ರು. ಈ ಪ್ರಕರಣದ ಲೋಕಾಯುಕ್ತ ತನಿಖೆ ಪೂರ್ಣಗೊಂಡಿದೆ. ಫುಲ್ ಎವಿಡೆನ್ಸ್ ಮೂಲಕ ಈಗ ಇಡಿಗೆ ದೂರು ಸಲ್ಲಿಸುವ ಸಿದ್ಧತೆ ನಡೀತಾ ಇದೆ. ಇನ್ನೊಂದು ಪ್ರಕರಣ ಗಣಿಗಾರಿಕೆಗೆ ಸಂಬಂಧಿಸಿದ್ದು. ಸಾಯಿ ಕೃಷ್ಣ ಮಿನರಲ್ಸ್ ಎಂಬ ಅಸ್ತಿತ್ವದಲ್ಲಿಯೇ ಇಲ್ಲದ ಬೇನಾಮಿ ಕಂಪನಿಯೊಂದಕ್ಕೆ 550 ಎಕರೆ ಗಣಿ ಭೂಮಿಯನ್ನ ಎಚ್.ಡಿ. ಕುಮಾರಸ್ವಾಮಿ ಬಿಟ್ಟುಕೊಟ್ಟಿದ್ದಾರೆ. ಅದು ತಾನು ಮುಖ್ಯಮಂತ್ರಿ ಆಗಿ ಇಳಿಯುವಂತಹ ಒಂದು ದಿನ ಮೊದಲೇ ಈ ಪ್ರಕರಣದ ಲೋಕಾಯುಕ್ತ ತನಿಖೆ ಪೂರ್ಣಗೊಂಡಿದೆ. ಇಲ್ಲಿಯೂ ಹಣದ ವಹಿವಾಟು ನಡೆದಿರುವ ಬಗ್ಗೆ ಇಡಿಗೆ ದೂರು ಕೊಡೋಕೆ ಸಿದ್ಧತೆ ನಡೀತಾ ಇದೆ. ಇನ್ನು ಗಂಗಾನಗರದ ಪ್ರಕರಣವೊಂದು ಬಯಲಾಗಿದೆ. ಇಲ್ಲಿ ಕುಮಾರಸ್ವಾಮಿಯವರ ಅತ್ತೆ ತನ್ನ ಪುತ್ರನಿಗೆ ತನ್ನದಲ್ಲದ ಭೂಮಿಯನ್ನ ಮಾರಾಟ ಮಾಡಿದ ಹಣದ ವಹಿವಾಟು ನೇರವಾಗಿಯೇ ನಡೆದಿದೆ. ಇದು ಇಡಿಗೆ ನೇರ ದಾಖಲೆ ಸಿಗುವ ಪ್ರಕರಣ ಆಗಿದೆ. ಇದರ ಬಗ್ಗೆಯೂ ದೂರು ದಾಖಲು ಮಾಡುವಂತಹ ಸಿದ್ಧತೆ ನಡೀತಾ ಇದೆ. ಈ ಎಲ್ಲ ಕೇಸುಗಳಲ್ಲೂ ನೇರವಾಗಿಯೂ ಪರೋಕ್ಷವಾಗಿಯೂ ಸಿಕ್ಕಿಕೊಳ್ಳುವವರು ನಮ್ಮ ರಾಜ್ಯದ ಮಾಜಿ ಸಿಎಂ BS Yediyurappa. ಕಳೆದುಕೊಂಡು ಭೂಮಿಗೆ ಪರಿಹಾರ ರೂಪದಲ್ಲಿ ಸಿದ್ದರಾಮಯ್ಯ ಇವರ ಪತ್ನಿ ಪಡೆದಂತಹ ಸೈಟಲ್ಲಿ ಸಿದ್ದರಾಮಯ್ಯ ಇವರನ್ನ ಸಿಲುಕಿಸಲು ಹೋಗಿ bjp ಮತ್ತು ಜೆಡಿಎಸ್ ನಾಯಕರು ಸಾಲು ಸಾಲಾಗಿ ಸಿಲುಕಿಕೊಳ್ತಾ ಇದ್ದಾರೆ. ಈಗ ನಡೀತಾ ಇರುವುದು ಬರೀ ಟ್ರೇಲರ್ ಅಷ್ಟೇ, ಪೂರ್ತಿ ಸಿನಿಮಾ ಇನ್ನೂ ಬಾಕಿ ಇದೆ.